ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಈ ಭಾಗದ ಚರ್ಚೆ ಆಗಬೇಕು. ಅದಕ್ಕಾಗಿ ಸರ್ಕಾರ ಭದ್ರವಾಗಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ವಿರೋಧ ಪಕ್ಷಗಳು ವಿರೋಧ ಮಾಡುವುದು ಸಹಜ. ಸರ್ಕಾರ ಅಭಿವೃದ್ಧಿ ಪರವಾಗಿದೆ. ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ವಿಚಾರಕ್ಕೆ ಉತ್ತರಿಸಿದ ಅವರು, 46,000 ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಗಮನ ಹರಿಸದೆ ಬೇರೆ ಶಾಲೆಗಳಲ್ಲಿ ಅವಕಾಶ ನೀಡಲಾಗ್ತಾ ಇದೆ. ರಾಜ್ಯದ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇತ್ತು. ಈಗ ನೇಮಕ ಮಾಡಿಕೊಳ್ಳಲಾಗಿದೆ. 13,000 ಶಿಕ್ಷಕರ ನೇಮಕಾತಿ ಮಾಡಿಕೊಂಡಿದ್ದೇವೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಒತ್ತು ನೀಡಿದ್ದೇವೆ ಎಂದರು.
ಉತ್ತರ ಕರ್ನಾಟಕದ ಸಮಸ್ಯೆ.
ಇವತ್ತೇನು ಇಲ್ಲಿ ಅಧಿವೇಶನ ಬೆಳಗಾಮಲ್ಲಿ ನಡೀತಾ ಇದೆ. ಉದ್ದೇಶ ಸ್ವಲ್ಪ ಜಾಸ್ತಿ ಹೆಚ್ಚು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು ಅನ್ನೋದು ಆಸೆ ಈ ಕಡೆ ಭಾಗದ ಜನರು, ಮತ್ತು ಇಲ್ಲಿ ವಿಧಾನಸೌಧ ಕಟ್ಸಿರ್ತಕ್ಕಂಥದ್ದು ಆ ನಿಟ್ಟಿನ ಮೇಲೆ ನನಗನ್ಸುತ್ತೆ ಅದು ಸ್ವಲ್ಪ ಒತ್ತು ಆ ಕಡೆ ಕೊಡೋದು ಒಳ್ಳೆಯದು. ನಾನು ಮಾನ್ಯ ಸ್ಪೀಕರ್ ಅವರ ಒಂದು ಹೇಳಿಕೆಗಳನ್ನು ನೋಡಿದೆ, ಹೆಚ್ಚು ಈ ಕಡೆ ಭಾಗದ ಚರ್ಚೆಗಳನ್ನು ತಗೊಳ್ತೀವಿ ಅಂತ ಹೇಳಿ. ಅದು ಎಲ್ಲ ಇಲಾಖೆಯಲ್ಲೂ ಕೂಡ, ಈಗ ನನ್ನ ಇಲಾಖೆಯೂ ಕೂಡ ಈ ಕಡೆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದು ಹೆಚ್ಚು ಮಾಡಿದರೆ ಒಳ್ಳೆಯದು ಅಂತ ಹೇಳಿ ನಾನು ಭಾವಿಸ್ತೀನಿ. ಅದು ಒಳ್ಳೆಯದು, ಯಾಕಂದರೆ ಈ ಕಡೆ ಜನರಿಗೆ ಆ ವಿಶ್ವಾಸ ಮೂಡಬೇಕು ಮತ್ತು ಕೆಲಸ ಕಾರ್ಯಗಳನ್ನು ಕೂಡ ಸ್ವಲ್ಪ ಚುರುಕಾಗಬೇಕಂತ ಹೇಳಿದರೆ ನನಗನ್ಸುತ್ತೆ ಈ ಕಡೆ ಭಾಗದ್ದು ಚರ್ಚೆ ಅಂದರೆ ರಾಜ್ಯ ಮಟ್ಟದಲ್ಲಿ ಆಗೋದ್ರ ಜೊತೆಗೆ ಈ ಕಡೆ ಸ್ವಲ್ಪ ಹೆಚ್ಚು ಒತ್ತನ್ನು ಕೊಡೋದು ಒಳ್ಳೆಯದು ಅಂತ ಹೇಳಿ ನಾನು ಭಾವಿಸ್ತೀನಿ.
ಸರ್, ಈಗಾಗಲೇ ಕೆಲವೊಂದಿಷ್ಟು ಶಾಲೆಗಳಲ್ಲಿ 2ರಿಂದ 3 ವಿದ್ಯಾರ್ಥಿಗಳು ಮಾತ್ರ ಇದ್ದಾರೆ. ಆದರೆ ಅಲ್ಲಿ ಶಿಕ್ಷಕರು ಇದ್ದಾರೆ.
ಇಲ್ಲ, ಇದು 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 ಮುಂಚೆಯಿಂದನೂ ಕೂಡ ಹಳೆ ಸ್ಟೋರಿ ಇದು.
ಆದರೆ ಹೀಗಾಗಿ.
ನೀವು ಹೋದ ವರ್ಷನೂ ಕೇಳಿದ್ರಿ. 46,000 ಶಾಲೆಗಳಲ್ಲಿ ಸುಮಾರಷ್ಟು ಶಾಲೆಯಲ್ಲಿ ಮುಂಚೆನೇ 10 ಮಕ್ಕಳು ಒಳಗಿರ್ತಕ್ಕಂಥ ಶಾಲೆಗಳು ಸಾಕಷ್ಟು ಜನರು ಇದ್ವು, ಸಾಕಷ್ಟು ಶಾಲೆಗಳಿದ್ವು. ಈಗ ಅದನ್ನು ಏನು ಮಾಡ್ತಾ ಇದೀವಿ, ಯಾವ್ದಾದ್ರು ಒಳ್ಳೆ ಶಾಲೆ ಇದ್ದರೆ, ಇಲ್ಲಾಂದರೆ ಆ ಶಾಲೆಗೆ ಹೆಚ್ಚು ಸಂಖ್ಯೆಯನ್ನು ಬರ್ತಕ್ಕಂಥ ಕೆಲಸವನ್ನು ಈಗ ನಾವೆಲ್ಲ ಏನೇನು ಈಗ LKG ಶುರು ಮಾಡಿದ್ವಿ. ಅವಾಗ ಏನಾಗ್ತಾ ಇದೆ, 1ನೇ ಕ್ಲಾಸಿಗೆ ಮಕ್ಕಳು ಅದೇ ಮಕ್ಕಳು ಬರ್ತಕ್ಕಂಥದ್ದು ಸಹಾಯ ಆಗ್ತಾ ಇದೆ, ಅದು ತೋರಿಸ್ತಾ ಇದೆ. ಅದ್ರ ಜೊತೆಗೆ ಮೊಟ್ಟೆ ಕೊಡ್ತಕ್ಕಂಥ ಕಾರ್ಯಕ್ರಮ, ಬೆಳಗ್ಗೆ ಸ್ವಲ್ಪ ಊಟ ಮತ್ತು ಇದ್ರದ್ದೆಲ್ಲ ನೋಡಿದಾಗ ಸ್ವಲ್ಪ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ ಮತ್ತು ಟೀಚರ್ಸು ಪರ್ಮನೆಂಟ್ ಟೀಚರ್ಸ್ ಬೇಕಾಯ್ತು. ಹೋದ ಸತಿ ನಾವು ಹೆಚ್ಚು ಪರ್ಮನೆಂಟ್ ಟೀಚರ್ಸ್ನ ತೊಗೊಂಡಿರಲಿಲ್ಲ. ನಾನು ಹೋದ ಸತಿ ನಿಮ್ಮ ಜೊತೆಗೆ ಮಾತಾಡ್ಬೇಕಾದ್ರೆ ಅವಾಗ ಯಾವಾಗ ತೊಗೊಳ್ತೀರಿ ನೇಮಕಾತಿ ಅಂತೇಳಿ ಕೇಳಿದ್ರಿ. ಈಗ ಸುಮಾರು 13,500 ಜನರು ಈಗಾಗಲೇ ನೇಮಕಾತಿ ಆಗಿ ಪರ್ಮನೆಂಟ್ ಟೀಚರ್ಸು ಸಾಕಷ್ಟಿದ್ದಾರೆ. ಹೆಚ್ಚು ಒತ್ತನ್ನು ನನ್ನ ಇಲಾಖೆಯಿಂದ ಬೆಳಗಾಮು ಮತ್ತು ಕಲಬುರಗಿ ವಿಭಾಗಕ್ಕೆ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೂ ಕೂಡ ಹೆಚ್ಚು ಒತ್ತನ್ನು ಕೊಟ್ಟು ನೋಡಿದಾಗ ಮತ್ತು ಸುಮಾರು 1250 ಕೋಟಿ ವರ್ಷಕ್ಕೆ ಹೆಚ್ಚು ಇನ್ಫ್ರಾಸ್ಟ್ರಕ್ಚರಿಗೆ ನಾವು ಖರ್ಚು ಮಾಡ್ತಾ ಇದ್ದೀವಿ. ಅದಕ್ಕೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬರ್ತಕ್ಕಂಥ ಫಂಡ್ಸ್ದು ಕೂಡ ಅದನ್ನೆಲ್ಲ ನೋಡಿದಾಗ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು.
ಸರ್, ಈಗ ಚಕ್ಕಿ ವಿಷಯಕ್ಕೆ ಸಂಬಂಧಪಟ್ಟಂಗೆ GST bill ಕೇಳ್ತಾ ಇದ್ದಾರೆ ಸರ್. ಗ್ರಾಮೀಣ ಭಾಗದಲ್ಲಿ ಕಿರಾಣಿ ಅಂಗಡಿಯಲ್ಲಿ ತಗೊಂಡ್ರೆ GST bill ಎಲ್ಲ ಕೊಡಲ್ಲ. ಹಂಗಾಗಿ ಮುಖ್ಯೋಪಾಧ್ಯಾಯರಿಗೆಲ್ಲ ತೊಂದರೆ ಆಗ್ತದೆ ಸರ್.
ಅದು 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 ಈಗ ಹೊಸದಾಗಿ ನಾವು ಯೋಜನೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಮುಂಚೆ ಬರೀ 2 ದಿವಸ ಕೊಡ್ತಿದ್ವಿ. ಈಗ ಒಂದೇ ಸತಿ ಜಾಸ್ತಿ ಆದ ತಕ್ಷಣ 90-95% ಚೆನ್ನಾಗಿದೆ. ಈ 5% ಏನು ಕಂಪ್ಲೇಂಟ್ ಬರ್ತಾ ಇದೆ, ಒಂದು 80% ಇತ್ತು, ಈಗಾಗಲೇ ಒಂದು 15% ಸರಿ ಮಾಡಿದ್ದೀವಿ.
ಬಿಲ್ಲದೇ ತೊಂದರೆ ಆಗ್ತದೆ.
ಇನ್ನೊಂದು 5% ಯಾಕೆಂದರೆ ಅಕೌಂಟಬಿಲಿಟಿ ಇರಬೇಕಾಗತ್ತೆ. ಅದನ್ನು GST ಇದ್ರದ್ದೆಲ್ಲ ನನಗೆ ಗೊತ್ತಿಲ್ಲ. ಆದರೆ ಮೊಟ್ಟೆ ಮತ್ತು ಚೀಕಿ ಬಾಳೆಹಣ್ಣು, ಚೀಕಿನೂ ಕೂಡ 35 ಗ್ರಾಮ್ಸ್ ಕೊಡಬೇಕು ಅವರು. ಕೆಲವು ಕಡೆ 20 ಗ್ರಾಮ್ಸು, 25 ಗ್ರಾಮ್ಸ್, ಕೆಲವು ಕಡೆ 90-95% ಚೆನ್ನಾಗಿ ಕೊಡ್ತಾ ಇದ್ದಾರೆ. ಆದರೆ ಎಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದಾರೆ ಅದು ಸ್ವಲ್ಪ ನಾವು ಕೂಡ ಅಧಿಕಾರಿಗಳಿಗೆ ಸ್ವಲ್ಪ ಜವಾಬ್ದಾರಿ ತಗೊಂಡು ಮಾಡೋದಕ್ಕೆ ನಾವು ಹೇಳ್ತಾ ಇದ್ದೀವಿ.
ಅವ್ರದ್ದೇನು ಆರೋಪ ಇದೆ ಅಂದ್ರೆ ವರ್ಕೌಟ್ ಆಗ್ತಾ ಇಲ್ಲ ಸರ್, 5 ರೂಪಾಯಿಗೆ ನಿರ್ವಹಣೆ ಮಾಡ್ತಾ ಇಲ್ಲ ವಿರೋಧ ಪಕ್ಷದವರು, ಬಿಜೆಪಿ ಅವರು.
ಯಾರು ಮಾಡಿದ್ದಾರೆ? ಯಾರು ಮಾಡಿದ್ದಾರೆ? ಅವ್ರ ಮಕ್ಕಳು ಸರ್ಕಾರಿ ಶಾಲೆಗೆ ಕಳ್ಸೋಕೆ ಹೇಳಿ, ಅವಾಗ ಗೊತ್ತಾಗುತ್ತೆ ನಿರ್ವಹಣೆ ಆಗ್ತಾ ಇದೆಯೋ ಇಲ್ಲೋ ಅಂತೇಳಿ.
ಸರಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕ ಗಡಿಯಲ್ಲಿ ಮಹಾರಾಷ್ಟ್ರದಲ್ಲಿರುವ ಕನ್ನಡ ಶಾಲೆಗಳಿಗೆ
ಇಲ್ಲ, ಅದನ್ನು ಸ್ಪೆಷಲ್ಲಾಗಿ ನಮ್ಮ ಕಮಿಷನರಿಗೆ ಅವರಿಗೆಲ್ಲ ಹೇಳಿದ್ದೀನಿ. ಒಂದು ತಿಂಗಳಿಂದ ನಾನೇ ಇದ್ದೆ ಇಲ್ಲಿ ಬಂದು ರಿವಿಷನ್ ಮೀಟಿಂಗ್ ಮಾಡ್ಕೊಂಡು ಹೋದೆ. ಗಡಿ ಭಾಗದ ಎಲ್ಲ ಸಮಸ್ಯೆಗಳನ್ನು ಕೂಡ ಯಾವುದೇ ಇದ್ರೂ ಕೂಡ ಒಂದೊಂದು ಶಾಲೆನೂ ಒಂದೊಂದು ಮಕ್ಕಳು ಕೂಡ ಇಂಪಾರ್ಟೆಂಟು ಅಂತ ಹೇಳಿ ಆ ಕಡೆಗೆ ಟೀಚರ್ ಆಗಲಿ ಮತ್ತು ಸ್ವಲ್ಪ ಏನಾದ್ರು ಕ್ಲಾಸ್ ರೂಮ್ಸು ಎಲ್ಲ ಕೊಡಬೇಕಂದ್ರೆ ಹೆಚ್ಚು ಒತ್ತನ್ನು ಕೊಡಬೇಕಂತ. ಬರೀ ಇಲ್ಲ ಅಲ್ಲ, ನಾವು ಕೋಲಾರ ಭಾಗದಲ್ಲಿರ್ಬೋದು, ಮೈಸೂರು ಭಾಗದಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಡೆನೂ ಕೂಡ ನಮಗೆಲ್ಲೆಲ್ಲಿ ಕಂಡು ಬಂದಿದೆ ಅದನ್ನೆಲ್ಲದೂ ಕೂಡ ನಾವು ಸರಿ ಮಾಡಿ.
ಅಂದ್ರೆ ಸರ್, ಮಹಾರಾಷ್ಟ್ರ ಸರ್ಕಾರ ಕನ್ನಡ ಶಾಲೆಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಿಲ್ಲ. ಅದೇ ಓಬಿರಾಯನ ಕಟ್ಟಡದಲ್ಲೇ.
ಮಹಾರಾಷ್ಟ್ರದ ಗಡಿಭಾಗದ ಕನ್ನಡ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರ ಬದಲಾಗಿ ಮರಾಠಿ ಶಿಕ್ಷಕರ ನೇಮಕ ವಿಚಾರಕ್ಕೆ ಉತ್ತರಿಸಿದ ಅವರು, ಅತ್ತ ಗಮನ ನೀಡಲಾಗ್ತಾ ಇದೆ. ಮಹಾರಾಷ್ಟ್ರ ಜತ್ತ ತಾಲೂಕಿನ ಸಿಂಧೂರ ಗ್ರಾಮದ ಕನ್ನಡ ಶಾಲೆಗಳಿಗೆ ನಾನು ಅಥವಾ ಆಯುಕ್ತರು ಭೇಟಿ ನೀಡ್ತೇವೆ ಎಂದರು. Sankalpa Shinde, KNN Kannada, Belagavi.